ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯಳಿಗೋಸ್ಕರ ನ್ಯಾಯ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿರುವ ಎಲ್ಲ ಹೋರಾಟಗಾರರಿಗೆ ಹಾಗೂ ಹೋರಾಟಕ್ಕೆ ಕೈಜೋಡಿಸುತ್ತಿರುವ ಎಲ್ಲ ಬಂಧುಗಳಿಗೆ ಒಡನಾಡಿ ಪರವಾಗಿ ನಮಸ್ಕಾರಗಳನ್ನ ಹೇಳ್ತೇವೆ. ತಮ್ಮೆಲ್ಲರಿಗೂ ಕೂಡ ತಿಳಿದ ಹಾಗೆ ಒಡನಾಡಿ ಕಳೆದ ಮೂವತ್ತ್ನಾಲ್ಕು ವರ್ಷಗಳಿಂದ ಮಕ್ಕಳ ಮಹಿಳೆಯರ ಮೇಲಿನ ದೌರ್ಜನ್ಯದ ವಿರುದ್ಧ ಅಹರ್ನಿಶಿ ಕೆಲಸ ಮಾಡ್ತಾ ಬರ್ತಾ ಇದೆ. ಕಳೆದ ಹದಿನೈದು ವರ್ಷಗಳಿಂದ ಯೋಗ ಸ್ಟಾಪ್ಸ್ ಟ್ರಾಫಿಕ್ ಅನ್ನುವಂತಹ ಒಂದು ಅಂತಾರಾಷ್ಟ್ರೀಯ ಕಾರ್ಯಕ್ರಮವನ್ನು ಒಡನಾಡಿ ಪ್ರತಿ ವರ್ಷ ಆಚರಿಸ್ತಾ ಬರ್ತಾ ಇದೆ. ಈ ಎಲ್ಲ ಗಡಿಗಳನ್ನು ದಾಟ್ತಾ ನಾವೆಲ್ಲರೂ ಕೂಡ ಒಂದು ಒಂದು ಮನುಕುಲಕ್ಕೆ ಸೇರಿದವರು. ಇಲ್ಲಿ ಮಕ್ಕಳ ಮತ್ತು ಮಹಿಳೆಯರ ಮೇಲೆ ನಡೆಯುವ ಯಾವುದೇ ಶೋಷಣೆಯನ್ನು ನಾವು ಸಹಿಸುವುದಿಲ್ಲ. ಅದರ ವಿರುದ್ಧ ನಮ್ಮ ಒಂದು ಅಸಹನೆ, ನಮ್ಮ ಒಂದು ಸಾತ್ವಿಕವಾದ ಧಿಕ್ಕಾರ ಇದ್ದೇ ಇರುತ್ತೆ ಅಂತ ಹೇಳುವಂಥದ್ದನ್ನ ದಾಖಲಿಗೋಸ್ಕರ ದಾಖಲೀಕರಣ ಮಾಡಲಿಕ್ಕೋಸ್ಕರ ನಮ್ಮ ಭಾರತ ಸೇರಿದ ಹಾಗೆ ಸುಮಾರು ನಲವತ್ತು ದೇಶಗಳು ಮತ್ತು ನೂರ ಅರವತ್ತೈದಕ್ಕೂ ಹೆಚ್ಚು ಸ್ಥಳಗಳ ಯೋಗ ನಿರತ ಸಮುದಾಯ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಒಂದು ದಿನವನ್ನು ಒಂದು ಭೂಮಿ ಒಂದು ಧ್ವನಿ ಅಂತ ಆಚರಿಸ್ತಾ ಬರ್ತಾ ಇದೆ. ಈ ಬಾರಿಯ ಯೋಗ ಸ್ಟಾಪ್ಸ್ ಕಾರ್ಯಕ್ರಮ ಸ್ಟಾಪ್ಸ್ ಟ್ರಾಫಿಕ್ ಕಾರ್ಯಕ್ರಮವನ್ನು ನಾವು ನಮ್ಮ ಮಗಳಾದಂತಹ ಸೌಜನ್ಯಳಿಗೋಸ್ಕರ ಸಮರ್ಪಿಸ್ತಾ ಇರುವಂಥದ್ದು. ನಿಮಗೆಲ್ಲರಿಗೂ ಕೂಡ ನಾವು ಮಾತು ಕೊಟ್ಟ ಹಾಗೆ ಕಳೆದ ವರ್ಷದಿಂದ ಯಾವ ಯಾವ ರೀತಿಯ ಆಚರಣೆಗಳು ಬರ್ತಾವೋ ಆ ಎಲ್ಲ ಧಾರ್ಮಿಕ ಸಾಮಾಜಿಕ ಆಚರಣೆಗಳನ್ನು ನಮ್ಮ ಮಗಳಾದಂತಹ ಸೌಜನ್ಯಳಿಗೋಸ್ಕರ ಮುಡುಪಾಗಿಟ್ಟಿರುವಂಥದ್ದನ್ನು ನಿಮ್ಮಲ್ಲಿ ನಾನು ನೆನಪಿಸ್ತಾ, ಈ ಕಾರ್ಯಕ್ರಮದಲ್ಲೂ ಕೂಡ ಸೌಜನ್ಯಳನ್ನು ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಪರಿಚಯಿಸುವಂತಹ ಒಂದು ಒಂದು ಕಾ ಒಂದು ವ್ಯವಸ್ಥೆಯನ್ನು, ಒಂದು ಶ್ರಮವನ್ನು ನಾವು ಆ ದಿನ ಮಾಡ್ತಾ ಇದ್ದೇವೆ. ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು, ಆ ಒಂದು ನಿಟ್ಟಿನಲ್ಲಿ ಎಲ್ಲರ ಒಂದು ಹಕ್ಕೊತ್ತಾಯ ಇರಲಿ ಅನ್ನುವಂಥದ್ದನ್ನು ನಮ್ಮ ಎಲ್ಲ ಸಹೋದರರಿಗೆ, ಸಹೋದರಿಯರಿಗೆ, ಒಡನಾಡಿಗಳಿಗೆ, ಒಡ ಒಟ್ಟುಗಳಿಗೆ ತಿಳಿಸುವಂಥ ಕಾರ್ಯಕ್ರಮವನ್ನು ಆ ದಿವಸ ಮಾಡ್ತಾ ಇದ್ದೇವೆ. ಅಲ್ಲಿ ಸೌಜನ್ಯಳ ಒಂದು ಬೃಹತ್ ಒಂದು ಕಟೌಟರ್ನ ಜೊತೆಯಲ್ಲಿ ನಮ್ಮ ಸಂದೇಶವನ್ನು ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ನೀಡ್ತಾ ಇದ್ದೇವೆ. ಇದು ನಮ್ಮ ಸರ್ಕಾರಗಳಿಗೆ ಮುಟ್ಲಿ, ಸರ್ಕಾರದ ಮೂಲಕ ಮತ್ತು ನ್ಯಾಯಿಕ ಪ್ರಕ್ರಿಯೆಗಳ ಮೂಲಕ ಒಂದು ಮರು ತನಿಖೆ ಆಗುವಂಥದ್ದಾಗಲಿ. ಸೌಜನ್ಯಳ ಪ್ರಕರಣದಲ್ಲಿ ಯಾರು ಇದುವರೆಗೆ ಕಟಕಟೆಯಲ್ಲಿ ಬಂದು ನಿಲ್ತಾ ಇಲ್ವೋ, ಔತ್ಕೊಂಡು ಕುಳಿತಿದ್ದಾರೋ ಅಂತಹ ಹಂತಕರು ಯಾರಿದ್ದಾರೆ, ಅತ್ಯಾಚಾರಿಗಳು ಯಾರಿದ್ದಾರೆ, ಅವರು ಆದಷ್ಟು ಬೇಗ ನ್ಯಾಯದ ಕಟಕಟೆಯಲ್ಲಿ ಬಂದು ನಿಲ್ಲುವಂಥದ್ದಾಗಲಿ ಅಂತೇಳುವ ಆಶಯ ಯೋಗ ಸ್ಟಾಪ್ಸ್ ಟ್ರಾಫಿಕ್ ಕಾರ್ಯಕ್ರಮದಾಗಿದೆ. ದಯಮಾಡಿ ಎಲ್ಲರೂ ಕೂಡ ಆ ದಿನ ಬೆಳಗ್ಗೆ ಮೂವತ್ತೊಂದನೇ ತಾರೀಕು ಮಾರ್ಚ್ ಮೂವತ್ತೊಂದರ ಬೆಳಗ್ಗೆ ಏಳುವರೆಗೆ ನಮ್ಮ ಐತಿಹಾಸಿಕ ಅರಮನೆಯ ಮುಂಭಾಗ ಕೋಟೆ ಆಂಜನೇಯ ದೇವಸ್ಥಾನದ ಬಳಿ ಕಲಿತು ನಾವೆಲ್ಲರೂ ಕೂಡ ಯೋಗದ ಮೂಲಕ ಒಂದು ಸೌಜನ್ಯಳಿಗೆ ನ್ಯಾಯ ಸಿಗಲಿ ಅಂತ ಹೇಳುವಂತಹ ಪ್ರಾರ್ಥನೆಯನ್ನು ಮಾಡುವಂಥದ್ದಾಗಲಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ. ಜಗತ್ತಿನಾದ್ಯಂತ ಧ್ವನಿ ಇಲ್ಲದ ರೀತಿಯಲ್ಲಿ ಅದೆಷ್ಟೋ ಹೆಣ್ಣು ಮಕ್ಕಳು ಮಣ್ಣಲ್ಲಿ ಮಣ್ಣಾಗ್ತಾ ಇರುವಂಥದ್ದು, ವಿಳಾಸವೇ ಸಿಗದೆ ಬೂದಿ ಆಗುವಂಥದ್ದು, ಈ ಎಲ್ಲ ಕಾರಣದಿಂದ ಈ ಬಾರಿಯ ಯೋಗ ಸೌಜನ್ಯಳಿಗೋಸ್ಕರ ಅನ್ನುವಂಥದ್ದಲ್ಲದೆ ಬೇರೆ ಎಲ್ಲ ನತದೃಷ್ಟ ಹತಭಾಗಿಯರ ಪರವಾದಂಥ ಧ್ವನಿಯನ್ನು ಎತ್ತಲಿಕ್ಕೋಸ್ಕರ ಅನ್ನುವಂಥದ್ದನ್ನು ಹೇಳ್ತಾ ತಾವೆಲ್ಲರೂ ಕೂಡ ಮಾರ್ಚ್ ಮೂವತ್ತೊಂದರ ಬೆಳಗ್ಗೆ ಕೋಟೆ ಆಂಜನೇಯನ ದೇವಸ್ಥಾನದ ಮುಂಭಾಗ ಮೈಸೂರಿನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಬರಬೇಕಾಗಿ ವಿನಂತಿಸ್ತೇನೆ. ಧನ್ಯವಾದಗಳು. ನಮಸ್ಕಾರ. ನಮಸ್ಕಾರ. ಈ ಬಾರಿ ನಲವತ್ತು ದೇಶಗಳಲ್ಲಿ ನೂರ ಎಪ್ಪತ್ತೆಂಟು ಕಡೆ ಯೋಗವನ್ನು ಅಸ್ತ್ರವನ್ನಾಗಿಕೊಂಡು ಮಹಿಳೆಯರ, ಮಕ್ಕಳ ಧ್ವನಿಗೆ ಧ್ವನಿಯಾಗಲಿಕ್ಕೆ ಯೋಗವನ್ನು ಹದಿನೈದು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರದೊಡನೆ ಇದೆ. ಈ ಮಾರ್ಚ್ ಮೂವತ್ತೊಂದು ಭಾನುವಾರ ಅರಮನೆಯ ಮುಂಭಾಗ ಈ ಕಾರ್ಯಕ್ರಮಕ್ಕೆ ವಿಜ್ಞಾನಿಗಳಾದಂಥ ರತಿರಾವ್ ಹಾಗೆ ನಮ್ಮ ಮೈಸೂರಿನ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ರಾಜೇಂದ್ರರವರು, ಇತರರು ನಮ್ಮೊಡನೆ ಜಾಯಿನ್ ಆಗ್ತಿದ್ದಾರೆ. ನೀವೆಲ್ಲರೂ ಈ ಒಂದು ಯೋಗಕ್ಕೆ ಕೈ ಜೋಡಿಸುವುದರ ಮೂಲಕವಾಗಿ ಧ್ವನಿಗೆ ಧ್ವನಿಯಾಗೋಣ. ನಾವೆಲ್ಲವೂ ಜಗತ್ತಿನ ಪಥದಲ್ಲಿ ಒಂದೇ ಎನ್ನುವಂಥ ದಾರಿಯಲ್ಲಿ ನಡೆಯೋಣ ಅಂತ ಕೇಳ್ಕೊಳ್ತಾ ನಿಮ್ಮ ಬರುವಿಕೆಗಾಗಿ ಕಾಯ್ತೇವೆ. ಭಾನುವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ನಾವು ಪ್ರಾರಂಭ ಮಾಡ್ತಿದ್ದೇವೆ. ಯೋಗ ಸ್ಟಾಪ್ ಟ್ರಾಫಿಕ್ಕಿಗೆ ದಯಮಾಡಿ ಬನ್ನಿ. ನಮಸ್ಕಾರ.
ಎಲ್ಲ ಒಡನಾಡಿಗಳಿಗೆ ನಮಸ್ಕಾರ. ಬಹಳ ಮುಖ್ಯವಾಗಿ ಮುಂಬರುವ ಭಾನುವಾರ ಮೂವತ್ತೊಂದನೇ ತಾರೀಕು ಮಾರ್ಚ್ ಬೆಳಗ್ಗೆ ಏಳುವರೆಗೆ ನಮ್ಮ ಐತಿಹಾಸಿಕ ಮತ್ತು ನಮ್ಮೆಲ್ರಿಗೂ ಕೂಡ ಕಿರೀಟಪ್ರಾಯವಾಗಿರುವ ಸ್ಥಳ ಮೈಸೂರಿನ ಅರಮನೆಯ ಮುಂಭಾಗ, ಕೋಟೆ ಆಂಜನೇಯ ದೇವಸ್ಥಾನದ ಮುಂಭಾಗ ನಾವೆಲ್ಲರೂ ಕೂಡ ಎಲ್ಲ ಸಮುದಾಯ, ಯೋಗ ಸಮುದಾಯಗಳೆಲ್ಲವೂ ಸೇರಿ ಮಕ್ಕಳ ಮತ್ತು ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯದ ವಿರುದ್ಧ ಜನರಿಗೆ ಜಾಗೃತಿ ತರಲಿಕ್ಕೋಸ್ಕರ ಮತ್ತು ಒಂದು ಸಾತ್ವಿಕವಾದಂತಹ ಒಂದು ಪ್ರತಿಭಟನೆಯನ್ನು ದಾಖಲಿಸುವ ಸಲುವಾಗಿ ಯೋಗ ಸ್ಟಾಪ್ಸ್ ಟ್ರಾಫಿಕ್ ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದೇವೆ. ಇದು ಹದಿನೈದನೆಯ ಯೋಗ ಸ್ಟಾಪ್ಸ್ ಟ್ರಾಫಿಕ್ ಕಾರ್ಯಕ್ರಮ. ಎಲ್ಲರೂ ಕೂಡ ನಮ್ಮ ಎಲ್ಲ ಗಡಿಗಳನ್ನು ದಾಟಿ, ಜಾತಿ, ಧರ್ಮ, ಸಮುದಾಯಗಳ ಗಡಿಯನ್ನು ದಾಟಿ ನಾವೆಲ್ಲರೂ ಒಂದಾಗಿ ಒಂದು ಭೂಮಿ ಒಂದು ಧ್ವನಿ, ಮಕ್ಕಳ ಪರವಾಗಿ, ಶೋಷಕರ ವಿರುದ್ಧವಾಗಿ, ಶೋಷಣೆಯ ವಿರುದ್ಧವಾಗಿ ಮಾಡೋಣ. ಅದಕ್ಕೆ ನಾವೆಲ್ಲರೂ ಕೂಡ ಯೋಗವನ್ನು ಒಂದು ಸಾತ್ವಿಕ ಅಸ್ತ್ರವಾಗಿ ಬಳಸೋಣ ಅಂತ ನಿಮ್ಮೆಲ್ಲರಿಗೂ ಕೂಡ ಸವಿನಯದ ಸವಿ ವಿನಯದಿಂದ ಹಾಗೂ ಒಲವಿನಿಂದ ನಿಮ್ಮೆಲ್ಲರನ್ನೂ ಕೂಡ ಆಮಂತ್ರಣ ಮಾಡ್ತಾ ಇದ್ದೇವೆ. ಒಡನಾಡಿಯ ಪರವಾಗಿ ನಮಸ್ಕಾರ.